Hi all, welcome back to M Shetty vlog channel. ಇವತ್ತು ಫ್ರೈಡೇ. ಜನರಲಿ ನಂದೊಂದು ಫ್ರೈಡೇ ಪೂಜಾ ರೂಟೀನ್ ಇದೆ. ಅದನ್ನು ನಾನು ಇವತ್ತು ಆ ವಿಡಿಯೋ ಕ್ಲಿಪ್ ಹಾಕಿದ್ದೀನಿ, ನಾನು ಹೇಗೆ ಪೂಜೆ ಮಾಡಿಕೊಂಡೆ ಅಂತ ಹೇಳಿ. ಬೆಳಗ್ಗೆ ಎದ್ದು ನಾನು ಸ್ನಾನ ಮಾಡಿಕೊಂಡೆ. ನಮ್ಮ ಹೆಲ್ಪರ್ ಬಂದುಬಿಟ್ಟು ಪಾತ್ರೆ ತೊಳೆದು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿದ್ರು. ಅಷ್ಟರೊಳಗಡೆ ನಾನು ಸ್ನಾನ ಮಾಡ್ಕೊಂಡು ಬಂದು ತುಳಸಿನೆಲ್ಲ ಕ್ಲೀನ್ ಮಾಡಿಕೊಂಡು ತುಳಸಿನ ತೊಳೆದು ರಂಗೋಲಿ ಹಾಕಿ ತುಳಸಿಗೆ ಆ್ಯಸ್ ಯೂಶ್ವಲ್ ನಾನು ಹಳೆ ವೀಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೀನಿ, ನಾನು ಫ್ರೈಡೇ ನನ್ನ ಮಗ ಸ್ಕೂಲ್ಗೆ ಹೋಗಬೇಕಾಗಿರೋದ್ರಿಂದ ಲೇಟ್ ಆಗುತ್ತೆ ಅಂತ ಹೇಳಿ ಫಸ್ಟು ನಾನು ತುಳಸಿಗೆ ದೀಪ ಹಚ್ಕೊಂಡ್ಬಿಡ್ತೀನಿ, ಆಮೇಲೆ ದೇವ್ರ ಪೂಜೆ ಮಾಡ್ತೀನಿ. ಅವ್ನು ಸ್ಕೂಲ್ಗೆ ಹೋದ್ಮೇಲೆ ನಾನು ದೇವ್ರ ಪೂಜೆ ಮಾಡ್ತೀನಿ. ಫಸ್ಟಿಗೆ ನಾನು ತುಳಸಿನ ದೀಪ ಹಚ್ಕೊಂಡ್ಬಿಟ್ಟು ಅವನ ಸ್ಕೂಲಿಗೆ ಕಳಿಸಿದ ಮೇಲೆ ನಾನು ಫ್ರೈಡೇ ಪೂಜೆ ಮಾಡ್ತೀನಿ. ನೋಡಿ, ರಂಗೋಲಿ ಹಾಕೊಂಡ್ಬಿಟ್ಟೆ. ಇವಾಗ ನಾನು ದೀಪ ಹಚ್ಕೊಂಡ್ಬಿಟ್ಟಿದ್ದೀನಿ. ದೀಪ ಹಚ್ಕೊಂಡ್ಬಿಟ್ಟು ಅವನದು ತಿಂಡಿ ಎಲ್ಲ ಆಗಿಬಿಟ್ಟಿದೆ ಆಲ್ರೆಡಿ. ತಿಂಡಿ ಎಲ್ಲ ತಿನ್ನಿಸಿದ ಮೇಲೆ ಲಾಸ್ಟಿಗೆ ಹಾಲು ಕುಡಿಸ್ತಾ ಇದ್ದೀನಿ ನೋಡಿ. ಅವ್ನು ಹಾಲು ಕುಡಿಸಿದ ಮೇಲೆ ಅವ್ನು ಸ್ಕೂಲ್ಗೆ ಹೋದ. ಸ್ಕೂಲ್ ಹೋದ್ಮೇಲೆ ನಾನು ಎಲ್ಲ ಸಾಮಾನನ್ನು ತಗೊಂಡ್ಬಂದು ಇಲ್ಲಿ ಫಸ್ಟು ನಾನು ಗಂಗಾ ವಾಟ್ರ್ ಹಾಕ್ಕೊಂಡು ಮತ್ತು ಸ್ವಲ್ಪ ಗೋಮೂತ್ರ ಹಾಕ್ಕೊಂಡು ಟೇಬಲ್ನ ಕ್ಲೀನ್ ಮಾಡಿಕೊಂಡು ಫೋಟೋಸೆಲ್ಲ ತಂದಿಟ್ಕೊತೀನಿ. ಫಸ್ಟು ಪ್ಲೈನ್ ವಾಟ್ರಲ್ಲಿ ನಾನು ಬ ಬಂದು ಎಲ್ಲ ಕುಂಕುಮ ಅದನ್ನೆಲ್ಲ ತೆಗೆದು ಆ ಪಾತ್ರೆಗೆ ಹಾಕ್ಕೊತೀನಿ. ಪ್ಲೈನ್ ವಾಟ್ರಲ್ಲಿ ತೊಳೆದು ಫೋಟೋಸ್ನೆಲ್ಲ ಆ ಥರ ಕ್ಲೀನ್ ಮಾಡ್ಕೊತೀನಿ. ನೆಕ್ಸ್ಟ್ ಏನು ಮಾಡ್ತೀನಿ, ಮತ್ತೆ ಸ್ವಲ್ಪ ಫ್ರೆಶ್ ಆಗಿ ಬೇರೆ ವಾಟರ್ ತೊಗೊಂಬಂದುಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಕರ್ಪೂರ ಹಾಗೆ ಗಂಗಾ ವಾಟರ್ ಇವೆಲ್ಲ ಮಿಕ್ಸ್ ಮಾಡಿಕೊಂಡು ನಾನು ದೇವ್ರ ಫೋಟೋನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅದಾದಮೇಲೆ ನಾನು ಒಳಗಡೆ ದೇವ್ರ ಕೋಣೆನ ಮೇಲ್ಗಡೆ ಮಾತ್ರ ಅರಿಶಿನ ಪೌಡ್ರ್ ಹಾಕ್ಕೊಂಡು ಗೋಮೂತ್ರ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಇಟ್ಕೊಂಡು ಕ್ಲೀನಾಗಿ ತೊಳೆದು ಮಾಡ್ಕೊಂಬಿಡ್ತೀನಿ ಒಳಗಡೆ. ಆಮೇಲೆ ಇವಾಗ ಕುಂಕುಮ ಫಸ್ಟ್ ನಾನು ಕುಂಕುಮನ ಹಚ್ಕೊಂಡ್ಬಿಡ್ತೀನಿ ಫೋಟೋಸ್ಗೆಲ್ಲ. ಅದೇ ಗಂಗಾ ವಾಟರ್ ಅಲ್ಲೇ ನಾನು ಫಸ್ಟು ಅದರಲ್ಲೇ ಡಿಪ್ ತೊಳೆದು ಇದು ಮಾಡು ಮಿಕ್ಸ್ ಮಾಡಿ ನೀಟಾಗಿ ಹಚ್ಕೊಂಡು ಅದಾದಮೇಲೆ ಅರ್ಶಿ ಅರಿಶಿನ ಹಚ್ಕೊಂಡಾದಮೇಲೆ ಎಲ್ಲ ಫೋಟೋಸ್ಗೆ ಫಸ್ಟ್ ಅರಿಶಿನ ಹಚ್ಕೊತೀನಿ, ಆಮೇಲೆ ಕುಂಕುಮ, ಆಮೇಲೆ ಸ್ವಲ್ಪ ಗಂಧ ಪೌಡರು, ಇವು ಮೂರನ್ನ ನಾನು ಫೋಟೋಕ್ಕೆ ಎಲ್ಲ ದೇವ್ರ ಫೋಟೋಕ್ಕೆ ನೀಟಾಗಿ ಹಚ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಎಲ್ಲದನ್ನು ತಗೊಂಡೋಗಿ ಅರೇಂಜ್ ಮಾಡ್ಕೊತೀನಿ. ಆಮೇಲೆ ದೇವ್ರ ಕೋಣೆ ಹೊಸ್ಲನ್ನು ನೀಟಾಗಿ ತೊಳ್ಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡು ನೆಕ್ಸ್ಟು ತೆಂಗಿನಕಾಯಿ ಚೇಂಜ್ ಮಾಡೋದಿತ್ತು ಇವತ್ತು. ಏನಕ್ಕಂದರೆ ಅದು ನೀರು ಸ್ವಲ್ಪ ಕಮ್ಮಿನೇ ಇತ್ತು. ಹಳೆ ಕಳಶದಲ್ಲಿರುವ ವಾಟ್ರನ್ನು ಮನೆಗೆಲ್ಲ ನಾನು ಇದು ಮಾಡ್ತೀನಿ, ಸಿಂಪಡಿಸ್ತೀನಿ. ಅದನ್ನು ಅವತ್ತೇ ಬಿಸಾಕಲ್ಲ, ಕಳಶದ ವಾಟ್ರ್ ಅವತ್ತು ಫ್ರೈಡೇ ಹೊರಗಡೆ ಹಾಕಬಾರ್ದು ಅಂತಾರೆ. ನಾನು ಅದಕ್ಕೆ ನಾರ್ಮಲಿ ಬೇರೆ ದಿನ ನಾನು ತುಳಸಿಗೆ ಹಾಕ್ತೀನಿ, ಸ್ಯಾಟರ್ಡೆ ಹಾಕ್ತೀನಿ, ಫ್ರೈಡೇ ಹಾಗೆ ನಾನು ಮನೆ ಒಳಗಡೆ ಇಟ್ಕೊತೀನಿ. ಮನೆ ಎಲ್ಲ ಕಡೆ ಅದನ್ನು ಸಿಂಪಡಿಸಿ ನೆಕ್ಸ್ಟು ನಾನು ಕಳಶದ ವಾಟರ್ ತೆಗೆದುಬಿಟ್ಟು ಹೊಸ ಕಳಶ, ಹೊಸ ಕಾಯಿ ಇಟ್ಟಿದ್ದೀನಿ ಇವತ್ತು. ಏನಕ್ಕಂದ್ರೆ ನೀರು ಸ್ವಲ್ಪ ಕಮ್ಮಿ ಇತ್ತು, ಅದಕ್ಕೆ ಸ್ವಲ್ಪ ಕಾಯಿಗೆ, ಕಳಶದ ಕಾಯಿಗೆ ಸ್ವಲ್ಪ ಅರಿಶಿನ ಪೌಡ್ರನ್ನ ಹಚ್ಕೊತೀನಿ. ಹಚ್ಕೊಂಡು ನೀಟಾಗಿ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ನೋಡಿ, ಇವಾಗ ಹಚ್ಕೊಂಡಿದ್ದೀನಿ ನೋಡಿ. ವೀಳ್ಯದೆಲೆ ಎಲ್ಲ ಹಾಕಿಬಿಟ್ಟು ಆ ಕಳಶದ ವಾಟರ್ ಒಳಗಡೆ ಸ್ವಲ್ಪ ಅರಿಶಿನ ಕುಂಕುಮ, ಸ್ವಲ್ಪ ಕರ್ಪೂರ, ನೆಕ್ಸ್ಟು ಅಕ್ಷತೆ ಕಾಳು ಇದ್ದರೆ ಅಕ್ಷತೆ ಕಾಳು ಹಾಕ್ ಹಾಕ್ಬೋದು. ಒಂದು ಬೆಳ್ಳಿ ಕಾಯಿನ್ ಹಾಕಿಬಿಟ್ಟು ಐದು ಎಲೆನ ಹಾಕಿಬಿಟ್ಟು ನಾನು ಕಳಶನ ನೀಟಾಗಿ ಇಟ್ಕೊತೀನಿ. ಅಕ್ಕಿ ಮೇಲೆ ಒಂದು ಕೆಳಗಡೆ ಪ್ಲೇಟ್ ಇಟ್ಟು ಅಕ್ಕಿ ಇಟ್ಟು ಇಟ್ಟಿದ್ದೀನಿ. ಐದು ಹಿಡಿ ಅಕ್ಕಿ ಹಾಕ್ಕೊಂಡು ಅಕ್ಕಿ ಮೇಲೆ ಇಟ್ಟಿದ್ದೀನಿ. ನೆಕ್ಸ್ಟು ನಾನು ಎಲ್ಲ ದೀಪ ಹಚ್ಕೊಂಡು ಕಳಶಕ್ಕೆ ಎರಡು ಸಪ್ರೇಟ್ ದೀಪ ಇಡ್ತೀನಿ, ಮತ್ತು ಸೆಂಟ್ರಲ್ಲಿ ಒಂದು ದೀಪ ಇಡ್ತೀನಿ. ಪೂಜೆ ಮಾಡಿಕೊಂಡು ಇವಾಗ ನೋಡಿ ನಾನು ಪೂಜೆ ಮಾಡ್ತಿದ್ದೀನಿ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸಾದವದಂ ಶಾಂತಿ ಗಜಾನನಂ ಭೂತಗಣಾದಿತ ಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ ಪಾದಪಂಕಜಂ. ಓಂ ಮಹಾಗಣಪತಿ ರಾವತೇಶ್ವರ ವೆಂಕಟರಮಣ ಗೋವಿಂದ ಪಚ್ಚಮ್ಮ ಮಹಾಲಿಂಗೇಶ್ವರ ಮಂಜುನಾಥ ಶನೀಶ್ವರ ಅಯ್ಯಪ್ಪ ಅಮ್ಮ ಚಿಕ್ಕ ಹೈಗೊಳಿ ಬಬ್ಬರೆ ಕಲ್ಕುಟ್ಕರ ಉತ್ತರೇಶ್ವರ ಭಾರತಿ ವೆಂಕಟರಮಣ ಗೋವಿಂದ ಗುರು ರಾಘವೇಂದ್ರ ಸುಬ್ರಹ್ಮಣ್ಯ ಲಕ್ಷ್ಮೀ ಸರಸ್ವತಿ ಕಲ್ಲೂರು ಮಹಾಲಕ್ಷ್ಮಿ ಕೊಲ್ಲೂರು ಮೂಕಾಂಬಿಕೆ ಅಂಬಟೇಶ್ ಅಮ್ಮನವರೇ ಮಂದರ್ತಿ ಮಹಾದೇವಿ ದುರ್ಗಾ ಪರಮೇಶ್ವರ ದೇವಿ ಬ್ರಹ್ಮಲಿಂಗೇಶ್ವರ ನಾಗೇಶ್ವರ ನಂದಿಕೇಶ್ವರ ಶಿರಡಿ ಸಾಯಿಬಾಬಾ ಸ್ವಾಮಿ ಕರಗಜ ರಾಮ ಲಕ್ಷ್ಮಣ ಕೃಷ್ಣ ಆಂಜನೇಯ ಸ್ವಾಮಿ ಶ್ರೀಮನ್ನಾರಾಯಣ ಸೂರ್ಯದೇವ ಚಂದ್ರದೇವ ಕೋಟ್ಯಾದಿ ಕೋಟಿ ದೇವತೆಗಳೇ ಕಾಪಾಡಪ್ಪ ದೇವರೇ. ಓಂ ಆನಂದತೀರ್ಥ ವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಹಿನಿ ಸರ್ವೇಶೇ ಶ್ರೀನಿವಾಸ್ತೇಸ್ತು ಮೇ ಮನಃ. ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಜ್ಞಂ ಅಭಿಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜನಿಶಂ. ಓಂ ಆನಂದತೀರ್ಥ ವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಹಿನಿ ಸರ್ವೇಶೇ ಶ್ರೀನಿವಾಸ್ತೇಸ್ತು ಮೇ ಮನಃ. ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಜ್ಞಂ ಅಭಿಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜನಿಶಂ. ಇವಾಗ ಮಂಗಳಾರತಿ ಮಾಡ್ತಿದ್ದೀನಿ. ಓಂ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ನಿತ್ಯ ಮಂಗಳಂ. ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ ಗಿರಿಯ ಬೆನನಿಪುತ ಕೂರ್ಮನಿಗೆ ದರೆಯನು ಧರಿಸಿದ ವರಾಹ ತಾರಗೆ ತರಳನು ಕಾದಿಸಿ ನರಸಿಂಹಗೆ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ನಿತ್ಯ ಮಂಗಳಂ. ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ ಗಿರಿಯ ಬೆನನಿಪುತ ಕೂರ್ಮನಿಗೆ ದರೆಯನು ಧರಿಸಿದ ವರಾಹ ತಾರಗೆ ತರಳನು ಕಾದಿಸಿ ನರಸಿಂಹಗೆ. ಇವಾಗ ನಾನು ಮಂಗಳಾರತಿನ ಎಲ್ಲ ಕಡೆ ದೇವರಿಗೆ ತೋರಿಸ್ಬಿಟ್ಟು, ಹಾಗೆಯೇ ಮನೆ ಮನೆಯೆಲ್ಲ ಒನ್ ಟೈಮು ನಾನು ಮಂಗಳಾರತಿ ಹೊಸ್ಲಿಗೆ ಹಾಗೆ ತುಳಸಿಗೆ ಎಲ್ಲ ಕಡೆ ಒಂದು ಮಂಗಳಾರತಿನ ತೋರಿಸ್ಬಿಟ್ಟು ಬರ್ತೀನಿ. ಅದಾದಮೇಲೆ ನನಗೇನೋ ಒಂಥರ ಪೂಜೆ ಮಾಡಿದ್ದು ನೆಮ್ಮದಿ ಅನಿಸುತ್ತೆ. ಅದಾದಮೇಲೆ ಏನೋ ಫ್ರೈಡೇ ಪೂಜೆ ಆದಮೇಲೆ ಒಂಥರ ನೆಮ್ಮದಿ, ಮನೆಯೆಲ್ಲ ಪಾಸಿಟಿವಿಟಿ ತುಂಬಿ ತುಳುಕತ್ತೆ ಅನಿಸುತ್ತೆ ನನಗೆ. ಬೇರೆ ದಿನ ಅಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್, ಏನಕ್ಕಂದರೆ ಬೇರೆ ದಿನ ಅಂದರೆ ನಮ್ಮ ಮನೆಯವರೇ ಪೂಜೆ ಮಾಡಿಬಿಡ್ತಾರೆ. ಈ ದಿನ ಅಂದರೆ ನನಗೆ ನೋಡಿ ಫೈನಲಿ ನಾನು ಎಲ್ಲ ಪೂಜೆ ಮಂಗಳಾರತಿ ಎಲ್ಲ ಆದಮೇಲೆ ತುಳಸಿ ಹಾಗೆ ಹೊರಗಡೆ ದೇವರು ಹಾಗೆ ಹೊಸ್ಲಿಗೆಲ್ಲ ಕೈ ಮುಕ್ಕೊಂಡು ಒಳಗಡೆ ಒಂದು ಸ್ವಲ್ಪ ಮಂಗ್ ಅಡ್ಡ ನಮಸ್ಕಾರ ಮಾಡಿಕೊಂಡು ನನ್ನ ಪೂಜೆ ಮಾಡಿದ್ದಕ್ಕೆ ನನಗೊಂಥರ ಏನೋ ಖುಷಿ ಅನಿಸುತ್ತೆ. ಸ್ವಲ್ಪ ಹೊತ್ತು ಕೂತ್ಕೊತೀನಿ, ಒಂದು ಐದು ನಿಮಿಷ ಕೂತ್ಕೊಂಡು ಅದಾದಮೇಲೆ ಸ್ವಲ್ಪ ಲೇಟಾಗಿ ಆಗಿರುತ್ತೆ ಫ್ರೈಡೇ ಪೂಜೆ ಮುಗಿಯೋಕ್ಕೆ ಒಂದು ಟೆನ್ ತರ್ಟಿ ಆಗಿರುತ್ತೆ ನನಗೆ. ಬೆಳಗ್ಗೆನೇ ಆಲ್ಮೋಸ್ಟ್ ಮುಗಿಸ್ಕೊತೀನಿ ಒಂದೊಂದು ಟೈಮು, ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗುತ್ತೆ. ನಾನು ಫ್ರೈಡೇ ದಿನ ಅಷ್ಟದಳ ರಂಗೋಲಿನೇ ಹಾಕ್ಕೊತೀನಿ ಯಾವಾಗ್ಲೂ. ಲಾಸ್ಟ್ ನಾನು ಫ್ರೈಡೇನೂ ಇದೇ ಹಾಕ್ಕೊಂಡಿದ್ದೆ. ಈಗ ನಾನು ಬ್ರೇಕ್ಫಾಸ್ಟು ಪಡ್ಡನ್ನ ರೆಡಿ ಮಾಡಿಕೊಂಡು ತಿನ್ನೋಕ್ಕೆ ಹಾಕ್ಕೊತಿದ್ದೀನಿ. ನೋಡಿ ತೋರಿಸ್ತಾ ಇದ್ದೀನಿ. I think ನನಗೆ ತುಂಬ ಖುಷಿ ಅನಿಸ್ತಿದೆ. ಇವಾಗ ನಾನು ತಿಂತಾ ಇದ್ದೀನಿ. ಫಸ್ಟು ಪಡ್ಡು ನೀಟಾಗಿ ಬಂದಿಲ್ಲ, ತೆಗಿಯೋಕ್ಕಾಗಿಲ್ಲ ನನ್ನ ಕೈಲಿ, ಅಷ್ಟೊತ್ತಿಗೆ ತಳ ಹಿಡಿದ್ಬಿಟ್ಟಿತ್ತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನನ್ನ ಮಗನ ಟ್ವೆಲ್ ತರ್ಟಿಗೆ ಪಿಕಪ್ ಮಾಡಬೇಕು, ಸೊ that ನಾನು ಅಷ್ಟರೊಳಗಡೆ ಅಡುಗೆ ಮಾಡಿಕೊಂಡು ಹೋಗಬೇಕಿದೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನಿಮಗೆ ಕಂಟಿನ್ಯೂಸ್ಲಿ ನೋಟಿಫಿಕೇಷನ್ ಸಿಗುತ್ತೆ. Thank you all. Thank you.